ಫ್ರೆಂಡ್ಸ್, ನಾನು ನಿಮ್ಮ Ramya, welcome to my channel. ಇವತ್ ನಾವ್ ಎಲ್ಲಿದೀವಿ ಗೊತ್ತಾ? ರಾಣೆಬೆನ್ನೂರು ತಾಲೂಕ್ ಹತ್ರ ಇರೋ ಮಾಗೋಡ್ ರೋಡ್ ಅಲ್ಲಿರೋ ಭೀಮನ್ ದೋಣಿ ಅಂತ ತುಂಬಾನೇ
Woke up late, missed the morning glaze. But the sunlight hits in so many ways. Grab my shades and hit the streets, no plan. Chasing vibes like seashells in the sand. Radio hums a tune I can't name. Crooked smiles, crashing waves, no shame. Flip my phone, toss it in my bag. Today's for us, no time to lag. Feel the world just turning slow. Let the breeze tell us where to go. Every step a beat we can make. Life's a tune, sing it till we break.
Friends, ನಾನು ನಿಮ್ಮ Ramya, welcome to my channel. ಇವತ್ ನಾವ್ ಎಲ್ಲಿದೀವಿ ಗೊತ್ತಾ?
Concrete warm under my bare feet.
Ranebennur taluk ಹತ್ರ ಇರೋ Magod road ಅಲ್ಲಿರೋ ಭೀಮನ್ ದೋಣಿ ಅಂತ ತುಂಬಾನೇ ಪ್ರಸಿದ್ಧವಾದ ಸ್ಥಳ.
Crowds moving like a heartbeat.
ನಾನು ಇದೇ ಮೊದಲ್ ಬಾರಿ ಇಲ್ಲಿ ಬಂದಿರೋದು. ತುಂಬಾನೇ ಪ್ರಶಾಂತವಾಗಿದೆ, ಯಾರು ಕಾಣ್ತಿಲ್ಲ. ಅಲ್ಲಿ ಇಲ್ಲೇ ಜನರನ್ನ ಕೇಳ್ಕೊಂಡು ಅಡ್ರೆಸ್ ವಿಳಾಸ ಕೇಳ್ಕೊಂಡು ಇಲ್ಲಿ ತನ ಬಂದಿದೀನಿ.
Skipping stones in city streams we find.
ನೋಡೋಣ, ಯಾರಾದ್ರೂ ಸಿಕ್ಕರೆ ಇತಿಹಾಸ ತಿಳ್ಕೊಳ್ಳೋಣ ಇಲ್ಲಿ ಹೆಂಗಿದೆ ಅಂತ.
Let's write a new story, leave the old behind.
first ಇಲ್ಲಿ ಗುಡಿ ಇದೆ, ಗುಡಿ ಒಳಗೆ ಹೋಗಿ ದೇವರ ಆಶೀರ್ವಾದ ತಗೊಂತೀನಿ. ನಿಮ್ಗೂ ಇಲ್ಲಿ ಇದೆಲ್ಲ ಸಂದರ್ಶನ ತೋರಿಸ್ತೀನಿ, ಹೆಂಗಿದೆ ಪ್ರದೇಶ ಎಲ್ಲಾನು ತೋರಿಸ್ತೀನಿ.
Sunlight's cooking love in the air, I swear.
ಓಕೆನಾ? ಬನ್ನಿ.
Every spark in their voices shows they care. Colors splash like secrets on these walls, while laughter echoes through the halls. Feel the world just turning slow. Let the breeze tell us where to go. Every step a beat we can make. Life's a tune, sing it till we break.
Hmm so friends, ಇದೇ ಭೀಮನ್ ದೋಣಿ ಅಂತ ಇಲ್ಲಿದೆ ನೋಡಿ. ಇದು ಇದರಿಂದ ಏನೋ ಇತಿಹಾಸ ಇದೆ, ಈ ಕಥೆನ ಕೇಳೋಣ. ಇಲ್ಲಿ ಯಾರಾದ್ರೂ ಇದ್ರೆ ಅವ್ರ ಕಡೆ ಕೇಳಿ ತಿಳ್ಕೊಳ್ಳೋಣ ಇದ್ರ ಬಗ್ಗೆ ಏನ್ ಇತಿಹಾಸ ಇದೆ ಅಂತ. ನಾನು ಇದೇ ಮೊದಲ್ ಬಾರಿ ನೋಡ್ತಿದ್ದೀನಿ. ಇಲ್ಲಿ ನೋಡಿ, ಈ ಕಡೆಯಿಂದನೂ ಬರ್ಬೋದು, ಈ ಕಡೆಯಿಂದ ಕ್ಲಿಯರ್ ಆಗಿ ಕಾಣುತ್ತೆ ಹೆಂಗಿದೆ ಅಂತ. ಇದು ಆಕ್ಚುಲಿ Bheema ತನ್ನ ಕೈಯಿಂದ ತನ್ನ ಕೈಯಿಂದ Bheema ಒಂದೇ ಹೊಡೆತಕ್ಕೆ ಈ ಬಂಡೆನ ಎರಡು ಚೂರ್ ಮಾಡ್ದ ಅಂತ ಹೇಳ್ತಾರೆ ಇಲ್ಲಿ ಜನ. ಅದೇನಕ್ಕೆ ಆಗಿತ್ತು, ಅದರಿಂದ ಕಾರಣ ಏನಿದೆ, ಅದರಿಂದ ಇತಿಹಾಸ ಏನಿದೆ ಅಂತ ತಿಳ್ಕೊಳ್ಳೋಣ ಬನ್ನಿ. ಫಸ್ಟ್ ಇದು ನೋಡ್ಬಿಡಿ ಹೇಗಿದೆ ಅಂತ, ತುಂಬಾನೇ ಚೆನ್ನಾಗಿದೆ.
ಹ್ಮ್. ಇಲ್ಲಿ ಆ, ಒಬ್ರು ಬಂದಿದ್ದಾರೆ ಫ್ಯಾಮಿಲಿ ಸಮೇತ. ಅವರು ಬಹುಶಃ ಭೀಮನ್ ದೋಣಿ ನೋಡಕ್ಕೆ ಬಂದಿರ್ಬೋದು. ಕೇಳೋಣ ಅವ್ರಿಗೂ ಎಷ್ಟು ವರ್ಷದಿಂದ ಬರ್ತಿದ್ದಾರೆ ಇಲ್ಲಿಗೆ, ಇದ್ರ ಇತಿಹಾಸ ಏನೋ ಸ್ವಲ್ಪ ಗೊತ್ತಿದ್ರೆ ಕೇಳಿ ತಿಳ್ಕೊಳ್ಳೋಣ. ಹಲೋ ಸರ್, ನಮಸ್ತೆ.
ನಮಸ್ತೆ ರೀ.
ನಿಮ್ಮ ಹೆಸರು ಸರ್?
ನಮ್ಮ ಹೆಸರು ಚಂದ್ರು ಅಂತ ಹೇಳ್ರಿ.
ಯಾವೂರಿಂದ ಸರ್ ಬಂದಿರೋದು?
ನಮ್ದು ಮೂಲತಃ ಕಲ್ಲೇದವ್ರಿ, ನಾವಿಲ್ಲೇ ರಾಣೆಬೆನ್ನೂರಲ್ಲಿ ಇದೀವಿ.
ಹೌದ್ರಾ?
ಹಾ,
ಆ, ಇಲ್ಲಿ ಬ- ಅಂದ್ರೆ ಬರ್ತಾ ಇರ್ತೀರಾ ಈ ಊರಿಗೆ?
ಬರ್ತಾ ಇರ್ತೇವ್ರಿ.
ಹೌದ್ರಿ.
ಆ, ನಾವಿಲ್ಲೇ ರಾಣೆಬೆನ್ನೂರಲ್ಲಿ ಇರೋದ, ಇಲ್ಲೇ ಆರ್ ಟಿ ಸ್ಕೂಲಲ್ಲಿ ವರ್ಕ್ ಮಾಡ್ತಾ ಇದೀವಿ.
ಹಾ.
ಫ್ರೀ ಟೈಮ್ ಇದ್ದಾಗ ಬಂದು ಹೋಗ್ತೀವಿ.
ಸಂಡೇ ಇರೋದಕ್ಕೆ ಏನ್ ಫ್ಯಾಮಿಲಿ ಸಮೇತ ಬಂದಿರ?
ಹಾ, ಸಂಡೇ ಇರೋದ್ರಿಂದ ಫ್ಯಾಮಿಲಿ ಸಮೇತ ಸಂಡೇ ಒಂದ್ ಒನ್ ಡೇ ಟ್ರಿಪ್ ಆಗತ್ತೆ ಅಂತ ಬಂದಿದೀವಿ.
ಇಲ್ಲಿ ಯಾವಾಗ ಹಿಂಗೆ ಶಾಂತವಾಗಿರುತ್ತೆ, ಜನ ಇರ್ತಾರ ಅವಾಗ ಅವಾಗ ಬರ್ತೆ?
ಇರ್ತಾರ, ಅವಾಗ ಅವಾಗ ಬರ್ತಾ ಇರ್ತಾರ.
ಹೌದ್ರಿ.
ಹಾ, ಬಟ್ ಜನ ಇದ್ದೇ ಇರುತ್ತೆ.
ಹಾ.
ಸಾಯಂಕಾಲ ಟೈಮ್ ಬಹಳ ಜನ ಬರ್ತಾರೆ, ಇಲ್ಲೆಲ್ಲ ವಾಕಿಂಗ್ ಗೀಕಿಂಗ್ ಬರ್ತಾ ಇರ್ತಾರೆ. ಬಟ್ ಇತಿಹಾಸ ನಮಗ್ ಗೊತ್ತಿದ್ದ ಮಟ್ಟಿಗೆ ಅಂದ್ರೆ ಇದು ಬಸವೇಶ್ವರ ದೇವಸ್ಥಾನ ಹಳೇದೇ, ಬಹಳ ಹಳೆ ಕಾಲದ್ದನ ಇದೆ ಇಲ್ಲಿ.
ಏನಾದ್ರೂ ಇದ್ರದ್ದು ಇತಿಹಾಸ ಏನಾದ್ರು ಗೊತ್ತಾ? ಓಕೆ.
ಇಲ್ಲಿ ಹಿಂದೆ ಭೀಮನ ದೋಣಿ ಅಂತಾನು ಒಂದು ಇತಿಹಾಸದಿಂದ ಪ್ರಸಿದ್ಧಿ ಆಗೈತಿ ಇದು.
ಹ್ಮ್
ಹಿಂದ ಪಾಂಡವರು ವನವಾಸದಲ್ಲಿ ಇದ್ದಾಗ ಇದೇ ಮಾರ್ಗದಲ್ಲಿ ಹೋಗುವಾಗ ಕುಂತಿ ಏನೋ ಬಾಯಾರಿಕೆ ಅಂತ ಹೇಳಿದಾಗ ಸುತ್ತಮುತ್ತಲು ಎಲ್ಲ ನೀರು ಸಿಕ್ಕಿಲ್ಲಂತೆ.
ಹ್ಮ್ ಹ್ಮ್ ಹ್ಮ್.
ಆವಾಗ Bheema ಏನ್ ಮಾಡಿದಾನೆ, ತನ್ನ ಮೊಣಕೈಯಿಂದ ಗುದ್ದಿ ಇಲ್ಲಿ ನೀರು ತೆಗೆದಿದ್ದಾನಂತ ಹೇಳಿ ಪ್ರತೀತಿ ಇದೆ.
ಓ ಓಕೆ. ಹಾ.
ನಾವು ಯೂಟ್ಯೂಬ್ ಅಲ್ಲೆಲ್ಲ ನೋಡಿದ ಪ್ರಕಾರ ಆ ತರ ಇದೆ ಇದೆ.
ಹೌದಾ? ಹೌದಾ?
ಇನ್ನು ಆಮೇಲೆ ನೀರು ಯಾವ ಯಾತ ಬೇಸಿಗೆ ಇದೆ ಅಂದ್ರೂ ಇಲ್ಲಿ ನೀರ್ ಏನಾಗಿದಿಲ್ಲ, ಬತ್ತಂಗಿಲ್ಲ, ನೀರ್ ಇದ್ದೇ ಇರುತ್ತೆ ಇಲ್ಲಿ ಹಿಂದೆ.
ಹ್ಮ್. ಹಾ, ಅಲ್ಲಿ ಬಂಡೆ ಒಳಗಡೆ.
ಗುಡಿ ಹಿಂದೆ ಇದೆಯಲ್ಲ, ಹಾ, ಬಂಡೆ ಒಳಗೆ ನೀರ್ ಇದೆಯಲ್ಲ, ಯಾವ ಟೈಮ್ ನಲ್ಲೂ ಅದು ಯಾವಾಗ್ಲೂ ಬತ್ತಿಲ್ಲ.
ಹಾ ಹಾ ಹಾ. ಹೌದಾ?
ಇತಿಹಾಸ ಒಟ್ಟ ಎಂತ ಬರಗಾಲ ಬಂದ್ರುನು ನೀರು ಇದ್ದೇ ಇರುತ್ತೆ ಅಲ್ಲಿ.
ಹಾ. ಇದ್ದೇ ಇರುತ್ತೆ.
ಹ್ಮ್, ಇದ್ದೇ ಇರುತ್ತೆ.
ಹ್ಮ್.
ಯಾರು ಅದನ್ನ ಬತ್ತಿದ್ದಂತೂ ಇಲ್ಲಿವರೆಗೂ ಯಾರು ನೋಡಿಲ್ಲ.
ಎಷ್ಟು ಅಂದ್ರೆ ಇದು ಸುಮಾರು ವರ್ಷಗಳಿಂದ ಹಿಂಗೆ ಇದೆ ಅದು.
ಹಿಂಗೆ ಇದೆ, ಹಿಂಗೆ ಇದೆ.
ಹಾ. ಓಕೆ.
ಇತ್ತಿತ್ಲಾಗಿ ಇದು ಏನಾಗಿದೆ, ಗುಡಿಯನ್ನ ಜೀರ್ಣೋದ್ಧಾರ ಮಾಡ್ಕೊಂತ ಒಂದ್ ಚೆನ್ನಾಗಿ ಪ್ರವಾಸೋದ್ಯಮ ತಾಣವನ್ನಾಗಿ ಮಾಡಿದ್ದಾರೆ ಗ್ರಾಮಸ್ಥರು, ಮಾಗೋಡ ಗ್ರಾಮಸ್ಥರು.
ಹೌದಾ? ಓಕೆ.
ಚೆನ್ನಾಗಿದೆ ಒಳ ವಾತಾವರಣ.
ಹೌದಾ? ಮಾಗೋಡ್ ಹತ್ರ ಆಗುತ್ತೆ?
ಮಾಗೋಡ ಇಲ್ಲಿಂದ ಎರಡು ಕಿಲೋಮೀಟರ್ ಅಷ್ಟೇ.
ರಾಣೆಬೆನ್ನೂರಿಂದ ಇದು ಎಷ್ಟು ಕಿಲೋಮೀಟರ್ ಆಗ್ಬೋದು?
ರಾಣೆಬೆನ್ನೂರಿಂದ ಮೂರ್ ಕಿಲೋಮೀಟರ್, ಈ ಕಡೆ ಮಾಗೋಡಕ್ಕೆ ಹೋದ್ರೆ ಎರಡು ಕಿಲೋಮೀಟರ್.
ಹಾ ಹಾ. ಬಸ್ ಸ್ಟ್ಯಾಂಡ್ ರೋಡ್ ಸೀದಾ ರೋಡ್ ಇಂದ ಬಂದ್ರೆ?
ಹಾ, ಸೀದಾ ರೋಡ್ ಇದೆ. ಸೀದಾ ಇದು ಏನಿದೆಲ್ಲ ಇದು ಇಟಿಗೆ ಮಾಗೋಡ್ ರೋಡ್.
ಹ್ಮ್ ಹ್ಮ್.
ಈ ರೋಡಿಗೆ ಬಂದ್ರೆ ಇಲ್ಲಿ ದ್ವಾರ ಬಾಗಿಲು ಇದೆ. ವಾಕ್ಯ
ಏನಾದ್ರೂ ಜನರಿಗೆ ಬರಕ್ಕೆ ಗಾಡಿ ವಾಹನ ವ್ಯವಸ್ಥೆ ಏನಾದ್ರು ಇರ್ಬೋದು?
ಎಲ್ಲ ವ್ಯವಸ್ಥೆ ಏನಿಲ್ಲ, ಅವ್ರು ಓನ್ ವೆಹಿಕಲ್ ಇದ್ರೆ ಬರ್ಬೋದು.
ಹಾ. ಹೌ- ಬರ್ಬೋದು.
ಹಾ, ಅವ್ರು ಒಂದೇಳೆ ಬಂದಿಲ್ಲ ಅಂದ್ರೆ ರಾಣೆಬೆನ್ನೂರು ಬಂದ್ರೆ ಆಟೋ ಮಾಡ್ಕೊಂಡು ಬರ್ಬೋದು ಇಲ್ಲಿ.
ಹೌದಾ?
ಚೆನ್ನಾಗಿದೆ ಅದು, ತ- ತಂಪಾದ ವಾತಾವರಣ, ಪ್ರಶಾಂತವಾಗಿದೆ.
ಹಾ, ಶಾಂತವಾಗಿದೆ, ತುಂಬಾ ಚೆನ್ನಾಗಿ. ಓಕೆ.
ಆರಾಮ ಒನ್ ಡೇ ನಾವು ಹಾ ಫ್ಯಾಮಿಲಿ ಸಮೇತ ಬರ್ಬೋದು.
ಹಾ, ಪಿಕ್ನಿಕ್ ಹಿಂಗಿದ್ದಾಗ ಫ್ಯಾಮಿಲಿ ಸಮೇತ.
ಚೆನ್ನಾಗಿದೆ, ನೋಡ್ಲಿಕ್ಕೆ ಚೆನ್ನಾಗಿದೆ.
ಓಕೆ.
ದೇವಸ್ಥಾನ ಬಹಳ ಸುಂದರವಾಗಿದೆ.
Thank you sir, ನಮ್ ಜೊತೆ ಮಾತಾಡೋದಕ್ಕೆ thank you so much.
Okay okay.
ಸೊ ಫ್ರೆಂಡ್ಸ್, ಈ ಪ್ರದೇಶ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂದ್ರೆ, ನಾವೆಲ್ಲ ಏನ್ ಮಾಡ್ತೀವಿ ದಿನ ನಮ್ಮ ದೈನಂದಿನ ಲೈಫ್ ಅಲ್ಲಿ ಜಾಬು, ಮನೆ, ಮನೆ ಕೆಲ್ಸ, ಟ್ರಾಫಿಕ್, ಇದೇ ಟೆನ್ಷನ್ಸ್ ಅಲ್ಲಿ ನಾವು ಕಳೆದ್ ಬಿಡ್ತೀವಿ ಲೈಫ್ ನ. ಬಟ್ ಈ ಪ್ಲೇಸ್ ಎಷ್ಟು ಚೆನ್ನಾಗಿದೆ ಅಂದ್ರೆ, ಲೈಫ್ ಅಲ್ಲಿ ಅವಾಗ ಅವಾಗ ಈ ತರ ಪ್ಲೇಸಸ್ಗೆ ಫ್ಯಾಮಿಲಿ ಸಮೇತ, ಫ್ರೆಂಡ್ ಜೊತೆ ಆತರ ಎಲ್ಲ ಬಂದು ವೀಕೆಂಡ್ ನ ಇಲ್ಲಿ ಎಂಜಾಯ್ ಮಾಡ್ಬೋದು. ಆಮೇಲೆ ದೇವರ ಗುಡಿನೂ ತುಂಬಾ ಚೆನ್ನಾಗಿದೆ. ಆ ಭೀಮನ ಇತಿಹಾಸ ನೀವು ಕೇಳಿದ್ರಿ, ಆ ಬಂಡೆದು ಕೇಳಿದ್ರೆ ನನ್ಗೆ ಒಂದ್ ಸೆಕೆಂಡ್ ಮೈ ರೋಮಾಂಚನ ಆಗೋಯ್ತು. ಎಷ್ಟೆಲ್ಲ ನಮ್ ಪೂರ್ವಜರು, ಎಷ್ಟೆಲ್ಲ ಇತಿಹಾಸಗಳಿವೆ ಅಲ್ವಾ? ಈ ತರ ಪೂರ್ವಜರೆಲ್ಲ ಮಾಡಿದಂತ ಈ ಇತಿಹಾಸಗಳು ರಿಯಲಿ ನಮ್ಮ ಮುಂದಿನ ಪೀಳಿಗೆಗೆ ಒಂದು ನಿದರ್ಶನ. ಎಲ್ಲ ನಾವು ತಿಳ್ಕೊಬೇಕಿದ್ದನ್ನ. ಇದರಿಂದ ನಮಗೆ ಮಕ್ಳಿಗೂ ಒಂದು ಸರ್ವಾಂಗೀಣ ಬೆಳವಣಿಗೆಗೆ, ಅವರ ಅಭಿವೃದ್ಧಿಗೆ ಕಾರಣವಾಗುತ್ತೆ ಇದೆಲ್ಲ. ಇಂಥ ಇತಿಹಾಸಗಳು ನಮ್ ಭಾರತ ದೇಶದ ಭೂಮಿಲಿ ಇನ್ನ ಎಷ್ಟೊಂದು ಇವೆ ಅಂತ ನನ್ಗೆ ಅನ್ಸುತ್ತೆ. ಹೀಗೆ ಹುಡುಕ್ತಾ ಓದೋದಂಗೆ ಓದೋದಂಗೆ ತುಂಬಾನೇ ಇತಿಹಾಸಗಳು ಹೊರಗಡೆ ಬರುತ್ತೆ. Mahabharata ದ ಬಗ್ಗೆ ನಾವೆಲ್ಲ ಕೇಳಿದ್ವಿ, ಬಟ್ ರಿಯಲಿ ಇವತ್ತು ಭೀಮನ್ ದೋಣಿ ನೋಡಿದ್ಮೇಲೆ ನನಗೆ ಎಷ್ಟು ಅದು ವಿಡಿಯೋದಲ್ಲಿ ನೋಡಕ್ಕೆ ಆತರ ಅನ್ಸಲ್ಲ, ಬಟ್ ರಿಯಲ್ ಆಗಿ ಅದನ್ನ ನೋಡಿದಾಗ, ಅದನ್ನ ಟಚ್ ಮಾಡಿದಾಗ ಆ ಒಂದ್ ಸ್ಪರ್ಶ ಇದೆಯಲ್ಲ, ಅಬ್ಬಾ ನಿಜವಾಗ್ಲೂ ಒಂದು ರೋಮಾಂಚನಕಾರಿ. ಆಮೇಲೆ ಇಲ್ಲಿ ಪ್ಲೇಸಸ್ ಎಲ್ಲ ಹೆಂಗಿದೆ ಗೊತ್ತಾ, ಗಾರ್ಡನ್ ಫ್ಯಾಮಿಲಿ ಜೊತೆ ಎಲ್ಲ ಬಂದಾಗ ಸಖತ್ತಾಗಿ ಎಂಜಾಯ್ ಮಾಡ್ಬೋದು. ಗಿಡ ಮರಗಳು, ಹೂಗಳು ಎಲ್ಲ ಸಹ ಚೆನ್ನಾಗ್ ಮೇಂಟೆನೆನ್ಸ್ ಮಾಡಿದ್ದಾರೆ. ಬಹುಶಃ ಇಲ್ಲಿ ಟ್ರಸ್ಟ್ ನವರು ತುಂಬಾನೇ ಚೆನ್ನಾಗ್ ಹೈಜೀನ್ ಇಟ್ಟಿದ್ದಾರೆ, ಮೇಂಟೆನೆನ್ಸ್ ಮಾಡಿದ್ದಾರೆ. ತುಂಬಾನೇ ಇಷ್ಟ ಆಯ್ತು ನನ್ಗೆ. ನೀವು ಸಹ ಇಲ್ಲಿ ಬನ್ನಿ, ಬನ್ನಿ ಎಂಜಾಯ್ ಮಾಡಿ ನಿಮ್ ಫ್ಯಾಮಿಲಿ ಜೊತೆಗೆ, ಓಕೆನಾ? Thanks friends. ಇದು ಶಿವನ್ ಗುಡಿ ಇದೆ. ಈ ಗುಡಿ ಹಿಂದೆನೆ ಭೀಮನ ಅದು ಒಂದ್ ಬಂಡೆ ತೋರ್ಸಿದ್ನಲ್ಲ, ಭೀಮನ್ ದೋಣಿ ಇದ್ರ ಹಿಂದೆನೆ ಬರೋದು, ಗುಡಿ ಹಿಂದೆನೆ. ಸೊ ಇಲ್ಲಿ ಬಂದಾಗ ಶಿವನ್ ಗುಡಿ ಆರಾಮ್ ಶಾಂತ ಅನ್ಸುತ್ತೆ, ಕುಂತ್ರೆ ಮನೆಗ್ ಹೋಗಕ್ಕೆ ಮನ್ಸ್ ಬರ್ತೀರ. ಆಮೇಲೆ ಇಲ್ಲೆಲ್ಲ ಫ್ಯಾಮಿಲಿ ಬಂದಿದ್ರು, ಅವ್ರನ್ನ ಮಾತಾಡ್ಸಿದ್ವಿ, ನೋಡಿದ್ರಿ ನೀವು ಅವಾಗ. ಅವರೆಲ್ಲ ಇಲ್ಲೇ ಬಂದು ಅಡ್ಗೆ ಮಾಡ್ಕೊಂತಿದ್ದಾರೆ. ಎಲ್ಲಾ ಅಡ್ಗೆ ಮಾಡ್ಕೊಂಡು ಮಕ್ಕಳನ್ನೆಲ್ಲ ಕರ್ಕೊಂಡ್ ಬಂದು ಇಲ್ಲೇ ಅಡ್ಗೆ ರೆಡಿ ಮಾಡಿ ಊಟ ಮಾಡ್ಕೊಂಡು, ಇವಾಗ ಸಂಡೇ ಅಲ್ವಾ, ಸೊ ಅದಕ್ಕೆ ಅವ್ರು ಈವ್ನಿಂಗ್ ತನ ಇಲ್ಲೇ ಟೈಮ್ ಸ್ಪೆಂಡ್ ಮಾಡಿ ಹೋಗ್ತಿದ್ದಾರೆ. ನಂಗೂ ಎಷ್ಟ್ ಚೆನ್ನಾಗ್ ಅನಿಸ್ತಿದೆ ಗೊತ್ತಾ. ನೆಕ್ಸ್ಟ್ ಟೈಮ್ ನಾನು ನನ್ನ ಫ್ಯಾಮಿಲಿ ಜೊತೆಗೆ ಬರ್ಬೇಕಂತ ಇವಾಗ್ಲೇ ಪ್ಲಾನ್ ಹಾಕಿದೀನಿ. ನೀವು ನಿಮ್ ಫ್ಯಾಮಿಲಿ ಜೊತೆ ಎಲ್ಲಾದ್ರೂ ಹೋಗಕ್ಕೆ ಪ್ಲಾನ್ ಮಾಡ್ತಿದ್ದೀರಾ? ಹಾಗಾದ್ರೆ ಭೀಮನ್ ದೋಣಿಗೆ ಬನ್ನಿ, ತುಂಬಾನೇ ಚೆನ್ನಾಗಿದೆ. ಗಾರ್ಡನ್ ಇದೆ, ಹೊಲೆಗಳಿವೆ, ಎಷ್ಟು ತಂಪಾದ ಗಾಳಿ ಇದೆ, ತುಂಬಾನೇ ಚೆನ್ನಾಗಿದೆ ಪ್ಲೇಸು. ಸೊ ಹಾಗಾದ್ರೆ ಮರೆಯದ್ ಬರೋದನ್ನ ಮರಿಬೇಡಿ. ಹಾಗೆ ನನ್ನ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡೋದನ್ನ ಕೂಡ ಮರಿಬೇಡಿ. ನನಗಂತೂ ಮನೆಗೆ ಹೋಗಕ್ಕೆ ಮನ್ಸ್ ಬರ್ತಿಲ್ಲ, ಬಟ್ ಏನ್ ಮಾಡೋದು, ಟೈಮ್ ಕೊರತೆ ಇದೆ, ಬೇಗ ಹೋಗ್ಬೇಕು, ನಮ್ಮ ಮನೆ ದೂರ ಆಗುತ್ತೆ ಇಲ್ಲಿಂದ. ನಾನು ಆಕ್ಚುಲಿ ರಾಣಿಬೆನ್ನೂರಲ್ಲಿ ಇರೋದು, ಹಂಗಾಗಿ ನನಗೆ ಇದು ಹತ್ರ ಆಯ್ತು ಬರಕ್ಕೆ. ಬೇಗನೆ ಬಂದು ಒಂದ್ ಅರ್ಧ ಗಂಟೆಲಿ ಬಂದ್ಬಿಟ್ಟೆ ನಾನು ಮನೆಯಿಂದ, ರಾಣಿಬೆನ್ನೂರ್ ಹತ್ರ ಆಗುತ್ತೆ. ನೀವೆಲ್ಲ ಆ ಇಲ್ಲಿಗೆ ಬಂದಾಗ, ನಮ್ ರಾಣಿಬೆನ್ನೂರ್ ಸೈಡ್ ಬಂದಾಗ ಮಾಗೋಡ್ ರೋಡ್ ಅಲ್ಲೇ ಇದು ಇರೋದು, ಬಂದು ನೋಡಿ ದರ್ಶನ ಮಾಡಿ, ಇಲ್ಲಿ ದೇವ್ರ ದರ್ಶನ ಮಾಡಿ, ತುಂಬಾ ಮನಸ್ಸಿಗೆ ಹಿತ ಅನ್ಸುತ್ತೆ. ಸೊ ನಿಮ್ಗೆ ಹೇಗ್ ಅನಿಸ್ತು ನನ್ vlog? ಇಷ್ಟ ಆಯ್ತಾ? ಇಷ್ಟ ಆದ್ರೆ ಕಮೆಂಟ್ ಮಾಡಿ. ಹಾ, ನನ್ ಚಾನಲ್ ಅಲ್ಲಿ ನೀವು ಹೊಸಬ್ರಾಗಿದ್ರೆ, ಫಸ್ಟ್ ಟೈಮ್ ನನ್ನನ್ನು ವೀಕ್ಷಣೆ ಮಾಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡೋದ್ ಮಾತ್ರ ಮರಿಬೇಡಿ. ಯಾಕಂದ್ರೆ ನಾವ್ ಇಷ್ಟೆಲ್ಲ ಪ್ರಯತ್ನ ಮಾಡ್ತಿರೋದು ನಿಮ್ಮ ಬೆಂಬಲಕ್ಕೋಸ್ಕರ. ನೀವು ಒಂದ್ ಸಣ್ಣದಾಗಿ ಒಂದು ಒಳ್ಳೆ ಕಮೆಂಟ್ ಕೂಡ ಹಾಕಿದ್ರು ನಮ್ಗಿನ್ನೂ ಉತ್ಸಾಹ ಬರುತ್ತೆ, ಇನ್ನ ಒಳ್ಳೆ ಒಳ್ಳೆ ವಿಡಿಯೋ ಮಾಡಕ್ಕೆ ನಮ್ಗೆ ಎನರ್ಜಿ ಬರುತ್ತೆ. ದಯವಿಟ್ಟು ಮರಿಬೇಡಿ, ಒಳ್ಳೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ ನ ಸಬ್ಸ್ಕ್ರೈಬ್ ಮಾಡೋದನ್ನ ಖಂಡಿತ ಮರಿಬೇಡಿ. ನಾನು ನಿಮ್ಮ ರಮ್ಯಾ, ಯಾವಾಗ್ಲೂ ನಿಮ್ಮನ್ನ ರಂಜಿಸ್ತಾ ಇರ್ತೇನೆ. Thank you.
ನಾನು ಹ್ಮ್ ನಾನು ಮತ್ತೆ ಒಬ್ಬಾಕಿ ಬರಾಕತ್ತಿದ್ನಲ್ಲ, ದೂರ ಪ್ಲೇಸ್, ದೂರ ದೂರ ಐತ್ ಜಾಗ.
ಏ ಇಲ್ಲಿ ಹಂಗೇನ್ ಎದ್ರಂತದ್ ಇಲ್ಲಮ್ಮ.
ಹಾ,
ಸ್ವಲ್ಪ ದಾನ್ಲಿಗತ್ಲೆ ಇಲ್ಲ. ಈ ಶಕ್ತಿ ಧಾಮದಾಗ ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಒಂದು ಹತ್ತು ಹದಿನೈದು ಮಂದಿ ಅದಾರ.
ಸೇಫ್ ಐತೆ, ಎಲ್ಲ ಸೇಫ್ ಐತಿ.
ಹಾ, ಶೇಪ್ ಐತಿ. ಆಮ್ಯಾಗ ದವಾಖಾನಿನೂ ಐತಿ ಇಲ್ಲಿ.
ದವಾಖಾನಿನ ಐತ್ರಿ. ಹಾ, ಹಂಗ ಒಂದ್ ಒಟ್ಟು ಡೇ ಟೈಮ್ನಾಗ ಬಂದ್ ಹೋಗ್ಬೇಕು ಬೆಳಗ್ಗೆ.
ಹಾ, ಏನ್ ತೊಂದ್ರೆ ಒಟ್ಟ ಇಲ್ಲಿ ಬೆಳಗ್ಗೆ ಏನಲ್ರಿ, ಹತ್ತು ಗಂಟೆ ಮೇಲ್ಪಟ್ಟು ಬಂದ್ ನೋಡ್ರಿ, ಏನು ತೊಂದ್ರೆ ಇಲ್ಲ.
ಏನ್ ತೊಂದ್ರೆ ಇಲ್ಲ.
ಹೊತ್ತು ಮುಣ್ಗ ಮಟನೂ ಇರ್ಬೋದು, ಜನ ಇರ್ತೈತಿ.
ಹೌದ್ರಾ? ಹೌದೌದು. ನೀವ್ ಯಾವಾಗ್ಲೂ ಇಲ್ಲೇ ಬರ್ತೀರೇನ್ರಿ?
ಹಾ, ಹೌದೌದು.
ಹೌದ್ರಿ.
ಆಮ್ಯಾಗ ಪೂಜಾರಿ ಇರ್ತಾರಲ್ಲಿ.
ಪೂಜಾರಿ ಇರ್ತಾರ.
ಹ್ಮ್.
ಹ್ಮ್ ಬಾಳ ಚೆನ್ನಾಗಿತ್ತು. ನಾವು ಫಸ್ಟ್ ಟೈಮ್ ನೋಡಿದ್ವಿ, ಬಾಳ ಇಷ್ಟ ಆಯ್ತು.
ಹಾ ಹಾ, ಇಲ್ಲಿ ದೇವಸ್ಥಾನ ಒಂದ್ ಬಾರಿ ಐತ್ರಿ ಹನುಮಂತ ದೇವ್ರದ ಮಾಗೋಡೊಳಗ.
ಜಾಗ ಮಸ್ತ್ ಐತಿ. ಹೌದ್ ಹೌದ್, ಆಂಜನೇಯ. ಹೌದ್ರಿ?
ಹಿಂಗ ಹೋಗಿ ಹೋಗೋಗ್ರಿ ಒಂದ್ ಒಂದ್ ಎರಡ್ ಕಿಲೋಮೀಟರ್.
ಬ ಬರ್ತೇವ್ರಿ ಈಗ ಮುಂದಿನ ವಾರ ಮತ್ ಬರ್ತೇನಿ.
ಹಾ, ಆಯ್ತು ಆಯ್ತು.
thanks ರೀ, Thanks ರೀ, ಬರ್ತೇನೆ.